Hi friends, welcome to Sampreethi Recipes. ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಮಾತಾಡ್ತೇನೆ ಅಂತ ನಿಮಗೆ ತಮ್ಲೈನ್ ನೋಡಿ ಗೊತ್ತಾಗಿರ್ಬೋದು. ತುಳಸಿ ಗಿಡಕ್ಕೆ ಅತ್ಯಂತ ಪವಿತ್ರ ಸ್ಥಾನ ಉಂಟು. ತುಳಸಿ ಗಿಡ ನಮ್ಮ ದೇಶದ ಪ್ರತಿ ಮನೆಯಲ್ಲೂ ತುಳಸಿ ಗಿಡವನ್ನು ನೆಡ್ತಾರೆ. ನಾವು ಇದನ್ನು ಪೂಜೆ ಕೂಡ ಮಾಡ್ತೇವೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ, ಹಿಂದೂ ಧರ್ಮದಲ್ಲಿ ತುಳಸಿಯನ್ನು ತಾಯಿ ಮಹಾಲಕ್ಷ್ಮಿಗೆ ಹೋಲಿಸ್ತೇವೆ. ತಾಯಿ ಮಹಾಲಕ್ಷ್ಮಿಯ ರೂಪ ಅಂತ ಹೇಳ್ತೇವೆ. ಯಾವ ಮನೆಯಲ್ಲಿ ತುಳಸಿ ಗಿಡ ಇರ್ತದೋ ಆ ಮನೆಯ ಮೇಲೆ ವಿಷ್ಣು ಮತ್ತು ಲಕ್ಷ್ಮೀ ದೇವಿಯ ಆಶೀರ್ವಾದ ಸದಾ ಇರ್ತದೆ ಅಂತ ನಂಬಿಕೆ ಉಂಟು. ತುಳಸಿ ಗಿಡವನ್ನು ಪೂಜಿಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದ ಆ ಮನೆಗೆ ಸದಾ ಇರ್ತದೆ ಅಂತ. ನಾವು ತುಳಸಿ ಗಿಡಕ್ಕೆ ನಿತ್ಯ ನೀರು ಅರ್ಪಿಸ್ತೇವೆ. ಆದರೆ ಕೆಲವು ದಿನಗಳಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕುವುದನ್ನು ನಿಷೇಧಿಸಲಾಗಿದೆ. ಹಾಗಾದರೆ ಯಾವುದು ಆ ದಿವಸ ಅಂತ ನೋಡ್ಕೊಂಡು ಬರುವ. ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಕೊನೆ ತನಕ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಭಾನುವಾರ ಮತ್ತು ಅಂದರೆ ಆದಿತ್ಯವಾರ ಮತ್ತು ಏಕಾದಶಿಯ ದಿವಸ ತುಳಸಿಗೆ ನೀರನ್ನು ಅರ್ಪಿಸಬಾರ್ದು ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ಹಾಗೆ ಈ ದಿನದಲ್ಲಿ ತುಳಸಿ ಗಿಡವನ್ನು ನಮ್ಮ ಕೈಯಿಂದ ಕೂಡ ಮುಟ್ಟಬಾರ್ದು ಅಂತ ಹೇಳಲಾಗ್ತದೆ. ತುಳಸಿಗೆ ಭಾನುವಾರ ಮತ್ತು ಏಕಾದಶಿಯ ದಿವಸ ನೀರು ಹಾಕಿದರೆ ಅಥವಾ ಅದನ್ನು ಮುಟ್ಟಿದರೆ ಆ ವ್ಯಕ್ತಿಯ ಪಾಪದ ಹೊರೆ ಹೆಚ್ಚಾಗ್ತದೆ ಅಂತ ನಂಬಿಕೆ ಉಂಟು. ಹಾಗಾದರೆ ಯಾಕೆ ಈ ದಿನದಲ್ಲಿ ತುಳಸಿ ಗಿಡಕ್ಕೆ ನೀರು ಹಾಕಬಾರ್ದು ಅಂತ ನೋಡ್ಕೊಂಡು ಬರುವ. ಧಾರ್ಮಿಕ ಗ್ರಂಥಗಳ ಪ್ರಕಾರ ಭಾನುವಾರ ಮತ್ತು ಏಕಾದಶಿಯಂದು ತುಳಸಿ ಮಾತೆಯು ಭಗವಾನ್ ವಿಷ್ಣುವಿಗಾಗಿ ನಿರ್ಜಲ ಉಪವಾಸವನ್ನು ಆಚರಿಸ್ತಾ ಇರ್ತಾರೆ ಅಂತ ನಂಬಿಕೆ. ಈ ದಿನದಲ್ಲಿ ತುಳಸಿಗೆ ನೀರು ಹಾಕಿ ಅರ್ಪಿಸಿದ್ರೆ ಉಪವಾಸವು ಮುರಿದ ಪಾಪ ನಮಗೆ ಬರ್ತದೆ ಅಂತ ಹೇಳಲಾಗ್ತದೆ. ಇದರಿಂದ ಮನೆಯಲ್ಲಿ ಕಲಹ ಹೆಚ್ಚಾಗ್ತದೆ, ತಾಯಿ ಲಕ್ಷ್ಮೀ ದೇವಿಯು ಕೋಪಗೊಳ್ತಾಳೆ, ಮನೆಗೆ ಬಡತನ ವಕ್ಕರಿಸ್ತದೆ. ತುಳಸಿಗೆ ಈ ಎರಡು ದಿನಗಳಲ್ಲಿ ತಪ್ಪಿಯೂ ನೀರು ಹಾಕಲಿಕ್ಕೆ ಹೋಗಬೇಡಿ. ಶ್ರೀಮಂತ ಕೂಡ ದಾರಿದ್ರ್ಯ ವಕ್ಕರಿಸಿ ಕಡು ಬಡವನಾಗ್ತಾನೆ. ಭಾನುವಾರ ಮತ್ತು ಏಕಾದಶಿ ದಿನ ತುಳಸಿ ಎಳೆಗಳನ್ನು ನಾವು ಕೀಳಲೂಬಾರದು, ಕತ್ತರಿಸಲೂಬಾರದು. ಇದರಿಂದ ವಿಷ್ಣುವಿನ ಕೋಪಕ್ಕೆ ಗುರಿಯಾಗ್ತೇವೆ. ಇದು ಒಂದು ಸಾಮಾನ್ಯ ಮಾಹಿತಿ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you.